ಜಕ್ಕಲಿಯಲ್ಲಿ ನೆಪ ಮಾತ್ರಕ್ಕೆ ಮದ್ಯ ನಿಷೇಧ, ಆದರೆ ಅಕ್ರಮ ಮದ್ಯ ಮಾರಾಟಗಾರರು ತಮ್ಮದೇ ಚಾಳಿಯಲ್ಲಿ ವ್ಯಾಪಾರ ಮುಂದುವರೆಸಿದ್ದಾರೆ. ಇದಕ್ಕೆ ಅಂತ್ಯ ಯಾವಾಗ? ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತಿದ್ದರೂ ಕಣ್ಣು ಮುಚ್ಚಿ ಕುಳಿತಿರುವ ಅಬಕಾರಿ ಅಧಿಕಾರಿಗಳು, ನೆಪ ಮಾತ್ರಕ್ಕೆ ದಾಳಿ ಮಾಡಿ ಸುಮ್ಮನಾಗುವ ಅಧಿಕಾರಿಗಳು, ಕಾನೂನು ಬಾಹಿರ ಚಟುವಟಿಕೆ ಮಾಡುವವರ ವಿರುದ್ಧ ಪ್ರಕರಣ ದಾಖಲಾಗುತ್ತಿಲ್ಲ ಏಕೆ? ಅಧಿಕಾರಿಗಳ ಕುಮ್ಮಕ್ಕಿದೆ ಎಂದು ಸಂಶಯ ಉಂಟಾಗುತ್ತಿದೆ. ಹೌದು ಪ್ರಿಯ ಬಂಧುಗಳೇ, ಈ ಮೊದಲು ರೋಣ ತಾಲೂಕು ಜಕ್ಕಲಿ ಗ್ರಾಮದಲ್ಲಿ ತಾಲೂಕಾ ಆಡಳಿತದ ಸಮ್ಮುಖದಲ್ಲಿ ಶಾಂತಿ ಸಭೆ ಆಯೋಜಿಸಲಾಗಿರುತ್ತೆ. ಆ ಸಭೆಯ ಸಮ್ಮುಖದಲ್ಲಿ ರೋಣ ತಾಲೂಕಾ ಮುಖ್ಯ ಅಬಕಾರಿ ಅಧಿಕಾರಿಗಳು ಇನ್ನು ಮುಂದೆ ಈ ಜಕ್ಕಲಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಸಂಪೂರ್ಣ ನಿಷೇಧ ಮಾಡಲಾಗಿದೆ. ಇನ್ನು ಮುಂದೆ ಅಕ್ರಮ ಮದ್ಯ ಮಾರಾಟ ಮಾಡುವವರು ನಮ್ಮ ಕೈಗೆ ಸಿಕ್ಕರೆ ಅವರನ್ನ ನಮ್ಮ ಗದಗ್ ಜಿಲ್ಲೆಯಿಂದ ಗಡಿಪಾರು ಮಾಡೋದಾಗಿ ಅಬಕಾರಿ ಅಧಿಕಾರಿಗಳು ಸಾರ್ವಜನಿಕರ ಮುಂದೆ ಭರವಸೆ ನೀಡಿರುತ್ತಾರೆ. ಏನಿದು ಶಾಂತಿ ಸಭೆ, ಯಾಕೆ ಗಡಿಪಾರು? ಇಷ್ಟೆಲ್ಲ ಆದ್ರೂ ಯಾಕೆ ರಾಶಿ ರಾಶಿ ಸಾರಾಯಿ ಬಾಟ್ಲಿ ಎಂಬ ಯಕ್ಷ ಪ್ರಶ್ನೆ ಕಾಡ್ತಿದೆ. ಹಾಗಾದ್ರೆ ಇಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವ ನಾಮರ್ದರಿಗೆ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಯವರ ಭಯನೇ ಇಲ್ವಾ ಎಂಬ ಯಕ್ಷ ಪ್ರಶ್ನೆ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಉಂಟಾಗಿದೆ. ಹೌದು ವೀಕ್ಷಕರೇ, ಗದಗ ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಸೇರಿ ತಾಲೂಕಿನ ನಾನಾ ಕಡೆ ಅಕ್ರಮ ಮದ್ಯ ಮಾರಾಟದ ದಂಧೆ ರಾಜಾರೋಷವಾಗಿ ನಡೀತಾ ಇದೆ. ಆದರೂ ಕೂಡ ಅಬಕಾರಿ ಇಲಾಖೆ ಈ ದಂಧೆಗೆ ಕಡಿವಾಣ ಹಾಕದೆ ನಿದ್ರೆಗೆ ಜಾರಿ ಬೆಚ್ಚನೆ ಮಲಗಿದಂತೆ ಕಾಣಿಸ್ತಾ ಇದೆ. ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ರಾಜಾರೋಷವಾಗಿ ದಿನದ 24 ಗಂಟೆಗಳ ಕಾಲ ಅಕ್ರಮ ಮದ್ಯ ಮಾರಾಟವಾಗುತ್ತಿದೆ. ಈ ಅಕ್ರಮ ದಂಧೆಕೋರರು ತಿಂಗಳು ತಿಂಗಳು ಅಧಿಕಾರಿಗಳ ಕೈ ಬಿಸಿ ಮಾಡ್ತಿದ್ದಾರಾ ಎಂಬ ಸಂಶಯ ಉಂಟಾಗಿದೆ. ಇದರಿಂದ ಅಕ್ರಮ ಮದ್ಯ ದಂಧೆ ಸರಾಗವಾಗಿ ನಡೀತಾ ಇದೆ. ಇದರಿಂದ ಬೆಳ್ಳಂ ಬೆಳಗ್ಗೆಯೇ ಬಡ ಕುಟುಂಬಗಳು ನರಕ ಯಾತನೆ ಪಡುವಂತಾಗಿದೆ. ರೋಣ ತಾಲೂಕಿನಾದ್ಯಂತ ಮದ್ಯದ ಅಂಗಡಿಗಳು ಪರವಾನಗಿ ಪಡೆದುಕೊಂಡಿದೆ. ಆದರೆ ಪರವಾನಗಿ ಇಲ್ಲದೆ ಅನೇಕ ಡಾಬಾ, ಕಿರಾಣಿ ಅಂಗಡಿ, ಮನೆಗಳು, ಚಿಲ್ಲರೆ ಅಂಗಡಿಗಳಲ್ಲಿ ಮದ್ಯದ ಬಾಟಲ್ ಮಾರಾಟ ಮಾಡಲಾಗ್ತಿದೆ. ಪ್ರತಿ ಹಳ್ಳಿಗಳಲ್ಲಿ ಏನಿಲ್ಲ ಅಂದ್ರೂ 4ರಿಂದ 5 ಅಕ್ರಮ ಮದ್ಯದ ಅಂಗಡಿಗಳು ತಲೆ ಎತ್ತಿಕೊಂಡಿವೆ.
ಈ ಅಧಿಕಾರಿಗಳು ಕಾಟಾಚಾರಕ್ಕೆ ಮಾತ್ರ ದಾಳಿ ಮಾಡ್ತಿದಾರಾ ಎಂಬ ಅನುಮಾನ ಶಂಕೆಯಾಗಿದೆ. ಮೇನ್ ರಸ್ತೆ ಪಕ್ಕದಲ್ಲಿ ರಾಜಾರೋಷವಾಗಿ ತಲೆ ಎತ್ತಿರುವ ಅಕ್ರಮ ಮದ್ಯ ಮಾರಾಟ ಖರೀದಿಗೆ ಮುಗಿ ಬೀಳೋದ್ರಿಂದ ಸಾಕಷ್ಟು ತೊಂದರೆಯಾಗುತ್ತಿದೆ. ಇನ್ನು ಅಧಿಕಾರಿಗಳು ಕಾಟಾಚಾರಕ್ಕೆ ಎಂಬಂತೆ ಅಲ್ಲಲ್ಲಿ ದಾಳಿ ಮಾಡಿ ಕೈ ತೊಳೆದುಕೊಳ್ತಿದ್ದಾರೆ. ವರ್ಷಕ್ಕೆ ಕೇವಲ ಬೆರಳೆಣಿಕೆಯಷ್ಟು ಪ್ರಕರಣಗಳು ಮಾತ್ರ ದಾಖಲಾಗಿವೆ. ಇದರಿಂದ ಅಕ್ಕಪಕ್ಕದಲ್ಲಿ ಇರುವ ಅಂಗಡಿಗಳಿಗೂ ಹಾಗೂ ಮನೆಗಳಿಗೂ ತುಂಬಾ ತೊಂದರೆಯಾಗುತ್ತಿದೆ. ಪರವಾನಗಿ ಪಡೆಯದೆ ಕೆಲವೊಂದಿಷ್ಟು ಬಾರುಗಳು ಪಟ್ಟಣ ಸೇರಿದಂತೆ ಗ್ರಾಮೀಣ ಭಾಗಗಳಲ್ಲಿ ನಾಯಿ ಕೊಡೆಯಂತೆ ತಲೆ ಎತ್ತಿರುವ ಅಕ್ರಮ ಮದ್ಯ ಅಂಗಡಿಗಳಿಗೆ ಮದ್ಯ ಸರಬರಾಜು ಮಾಡುತ್ತಿದ್ದು, ಅಬಕಾರಿ ಇಲಾಖೆಯ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಮೌನವಾಗಿದ್ದಾರೆ, ಮಲಗಿದಂತೆ ಕಾಣ್ತಾ ಇದೆ. ಅಬಕಾರಿ ಅಧಿಕಾರಿಗಳೇ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಪಾನ್ ಶಾಪ್, ಹೋಟೆಲ್, ಡಾಬಾದತ್ತ ಹರಿಸಿರಿ. ಈ ಅಕ್ರಮ ದಂಧೆಕೋರರು ನೆಪ ಮಾತ್ರಕ್ಕೆ ಡಾಬಾ, ಪಾನ್ ಶಾಪ್, ಹೋಟೆಲ್, ಆದ್ರೆ ಇವರು ಮಾಡೋದು 30-60 ಎಣ್ಣೆ ವ್ಯಾಪಾರ. ಇದಕ್ಕೆ ಕಡಿವಾಣ ಯಾವಾಗ? ಪ್ರಿಯ ವೀಕ್ಷಕರೇ, ಈ ಅಕ್ರಮದ ಮದ್ಯ ಮಾರಾಟ ಒಂದೇ ಅಲ್ಲ, ಇಲ್ಲಿ ಕೆಲವೊಂದಿಷ್ಟು ಬಾರ್ಗಳು ಕಾನೂನು ನಿಯಮಗಳನ್ನ ಗಾಳಿಗೆ ತೂರಿ ತಮ್ಮ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ ಎಂಬ ಮಾಹಿತಿ ನಮ್ಮ Rashtra Kranti Newsಗೆ ದೊರಕಿದೆ. ನಮ್ಮ Rashtra Kranti News ಪಡೆ ಎಳೆ ಎಳೆಯಾಗಿ ಬಿಚ್ಚಿಡುವ ಮೊದಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಾನೂನಿನ ಕಟ್ಟುನಿಟ್ಟಿನ ನಿಯಮ ಪಾಲನೆ ಮಾಡುವವರೋ ಇಲ್ಲವೋ ಎನ್ನೋದನ್ನ ಕಾಯ್ದು ನೋಡೋಣ. ಇಂಥ ಬಗೆ ಬಗೆಯ ಸುದ್ದಿಯೊಂದಿಗೆ, ನೇರ ನುಡಿಯೊಂದಿಗೆ ನಿಮ್ಮ ಜೊತೆ ನಾವು ನಮ್ಮ Rashtra Kranti Newsನ ಸುದ್ದಿ. ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 8050535679 ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ. ನಾವು ಕಳಿಸುವ ಇಂಥ ಬಗೆ ಬಗೆಯ ಸುದ್ದಿಯನ್ನ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ವರದಿ ಅಂದಪ್ಪ ಮಾದಾರ್, Rashtra Kranti News ಸಂಪಾದಕರು, ರೋಣ.
ಆಮೇಲೆ ಸೀರಿಯಸ್ ಆಗಿ ತಾವು ಏನ್ ಮಾಡ್ತೀರಿ ಗೊತ್ತಿಲ್ಲ ಸಾಹೇಬ್ರ, ಸಾಹೇಬ್ರು ಮಾತು ಕೊಟ್ಟಾರ. ಈ ಊರಾಗಲ್ಲ ಬೇರೆದ ನಾವು ಕೇಳಕ್ ಹೋದ್ರೆ ನಂತರ ಅಲ್ಲೇ ಅದನ್ನ ಕೇಳಕ್ ಕೇಳ್ತೀವಿ. ಸದ್ಯಕ್ಕೆ ಈ ಊರಾಗ ಏನಾದ್ರೂ ಆ ರೀತಿ ಮಾಡಿ ಸಿಕ್ಕಿದ್ದಾದ್ರೆ ಗಡಿಪಾರ ಅಂತಕ್ಕಂಥ ಸಾಹೇಬ್ರು ಹೇಳ್ಯಾರ. ಅದನ್ನ ತಾವು ಗಮನದಲ್ಲಿ ಇಟ್ಕೊಂಡು ಮಾಡ್ಬೇಕು.
ಅಂತ ಏನಾರ ಕ್ರಮ ತಗೊಂಡ್ರೆ ಮಾತ್ರ ಇದು ನಿಲ್ಲಕ್ ಸಾಧ್ಯ ಸರ.
ಸಾಹೇಬ್ರ ಹಾ ಅಂತ ಹೇಳ್ಯಾರ ನೋಡ್ರಿ.
ನೀವೆಲ್ಲ ಸಣ್ಣ ಪ್ರಕರಣ ಆತಂದ್ರ ಅವ್ರು ಮತ್ತೆ ಅದನ್ನ ಮಾಡ್ತಾರ.
ಎಲ್ಲಾರು ಸುಮ್ಮನೆ ಕುಂತಂದ್ರೆ ನಾವು ಮಾತ್ರ ಸುಮ್ ಕುಂದ್ರು.
350 ರೂಪಾಯಿ ಫೀ ಕಟ್ತೀನಿ ಬರ್ತೀನಿ ಅಂತಾರ ಸರ್ ಅವ್ರು.
ಸಾಹೇಬ್ರ ನೋಡಿರಿ, ಒಂದು ಪ್ರತಿ ಒಂದು ಒಂದು ಬೀಡಿ ಅಂಗಡಿ ಒಳಗ ಸರಾಯಿ ಸಿಗ್ತೈತಿ. ನೀವು ಯಾವ ಮಟ್ಟಕ್ಕ ಕೆಲಸ ಮಾಡ್ತೀರ ಅನ್ನೋದು ಬೀಡಿ ಅಂಗಡಿದು ಒಂದು ಕಾರಣ ಆಗ್ತೈತಿ ಇಷ್ಟ.
ಅದು ಗೊತ್ತಾಯ್ತು ಬಿಡ್ರಿ, ಅದನ್ನ ಬಿಟ್ಟು ಹೇಳ್ರಿ ಮತ್ತೆ. ಅದು ಗೊತ್ತಾಯ್ತು, ಅವ್ರಿಗೆ ಸಿಗುತ್ತೆ, ಗೊತ್ತಾಯ್ತು ಅವ್ರಿಗೆ.
ಅಲ್ಲಿ ಬಿಟ್ಟು ಹೇಳೋದಂದ್ರ ಮತ್ತೆ ಅವ್ರಿಗೆ ಹೇಳೋದ್ರ ಅದನ್ನ.
ತಡಿ ಹನುಮಂತ, ತಡಿ ಸಾಹೇಬ್ರ, ಹೇಳ್ರಿ ಹೇಳ್ರಿ ಹೇಳ್ರಿ.
ಆಯ್ತು ಬಿಡ್ರಿ, ಮಾತಾಡ್ರಿ.
ಜಕ್ಲಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಐತಲ್ರಿ, ಆಲ್ರೆಡಿ ಬಂದೈತಿ. ಕಂಟಿನ್ಯೂ ಕಂಪ್ಲೀಟ್ ಇಲ್ಲಿ ಜಕ್ಲಿ ಗ್ರಾಮದಲ್ಲಿ ಏನೈತಿ, ಯಾವುದೇ ರೀತಿ ಮದ್ಯ ಮಾರಾಟ ಆಗದೇ ರೀತಿ ಅಂತ ಎಲ್ಲಾ ರೀತಿ ಕ್ರಮ ತಗೋತೀವಿ. DSP ಸಾಹೇಬ್ರ ಜೋಡಿ ಆಗಲಿ, ಇವ್ರ ಜೋಡಿ ಎಲ್ಲ ಕೋಆರ್ಡಿನೇಟ್ ಇಂದ ಇಲ್ಲಿ ಯಾವುದೇ ರೀತಿ ಅಕ್ರಮ ಮದ್ಯ ಮಾರಾಟ ಆಗಲ್ಲ, ನಾ ಅಶೂರೆನ್ಸ್ ನಾ ಕೊಡ್ತೇನೆ.
ವರ್ಷ
Yes, thank
ಈಗ ಬಂದಾಗಿರೋ ಉದ್ದೇಶ ಸರ್, ಇಲ್ಲಿ ಗಲಾಟೆ ಆಗೈತಿ, ಪೊಲೀಸರು ಅದ ಪೊಲೀಸ್ನವ್ರು ಇದಾರ.
ತಾತ್ಕಾಲಿಕ ಆಗೈತೆ ಸರ್, ಅಷ್ಟೇ ಅದ.
ಈಗ ಅದರನ್ನ ಆ ಉದ್ದೇಶದಿಂದ ಅಷ್ಟ ಬಂದ್ ಆಗೈತಿ ಸರ್.
ತಾತ್ಕಾಲಿಕ ಆಗೈತೆ ಸರ್ ಅದು. ಈಗ ಈ ಭಯದ ವಾತಾವರಣ ಐತಿ.
ಇಲ್ಲಾಕಂದ್ರ ಮತ್ತೆ ಸ್ಟಾರ್ಟ್ ಆಗಿರ್ತೈತಿ ಸರ್ ಅದು. ಈ ಎಲ್ಲಾ ನಮ್ಗೆ ಭಯದ ವಾತಾವರಣ ಆದ್ರಿಂದ ಏನೈತಿ ಸರ್, ಅದು
ಈಗ ಹೇಳಿದ್ರಲ್ಲ ಹನುಮಂತ, ಈಗ ಹೇಳಿದ್ರಲ್ಲ, ಹಂಗ
ಹೇಳ್ಯಾರ ಬಿಡ.
ಮೇಡಮ್ ಅವ್ರ ಫಿಲ್ಟರ್ ನೀರು ಐತೆ, ಫಿಲ್ಟರ್ ನೀರು ಐತೆ ಅಣ್ಣ.
ಸಿಕ್ತಂದ್ರ ನೀವೇ ಹಿಡ್ಕೊರ್ಕ ಹಿಡ್ಕೊಂಡ್ ಬಂದು ಒಪ್ಪಿಸ್ರಿ ಅವಾಗ ಫೋನ್. ಶರಣಪ್ಪ,
ಸಿದ್ದು ಅವ್ರ ಮನ್ಯಾಗ ಐತೆ ನೋಡಿ, ಸಿದ್ದು ಅವ್ರ.
ಅವ್ರ ಹೆಸರು ಹೇಳಿ ಅವ್ರನ್ನ ಬಿಡ್ಯಾಕ ಸರ್.
ಸರ್, ಹಂಗಲ್ಲ ಅಧ್ಯಕ್ಷರ, ಮೇನ್ ಆಗಿ ಇಲಾಖೆನ ಕಾರಣ ಇದೇ ಇಲಾಖೆ. ಯಾಕಂದ್ರ ಇವರು ಹೇಳ್ತಾರೆ, ನಮ್ಮ ಪ್ರಜ್ಞಾವಂತ ಒಬ್ಬ ಅಂಬಪ್ಪ ಅವ್ರು ಫೋನ್ ಹಚ್ಚಿ ಹೇಳ್ತಾರೆ, ಹಿಂಗ ಹಿಂಗ ಆಗತ್ತೆ ಸರ್, ಬರ್ರಿ ಅಂತ ಹೇಳಿ.
ಸರ್, ಅದೊಂದು ಪ್ರಾಬ್ಲಮ್
ಸರ್, ಅವರು ಇಲಾಖೆಯಿಂದ
ಅವ್ರಿಗೆ ಹೇಳ್ತಾರ ಮಾರೋರಿಗೆ.
ಸೂಕ್ಷ್ಮ ತಗೊಂಡ್ರಿ ಹೆಸರು,
ಅದ ಸಂಘರ್ಷ ನಡೀ ಸರ್, ಅದರಿಂದ
ಆಗ್ಯಾವ್ರಿ
ತಗೊಂಡ್ರಿ ಹೆಸರು.
ಸಂಘರ್ಷ ಆಗುದು ಆ ವಿಷಯದಿಂದ.
ದಯವಿಟ್ಟು ಅದು ಆಗ್ಬಾರ್ದು ನೋಡಿ ಸರ್. ಯಾರೇ ನಿಮ್ಗೆ ವಿಷಯ ತಿಳಿಸಿದ್ರು ಕೂಡ ಅವ್ರ ವಿಷಯ ನೀವು ಬಹಿರಂಗ ಪಡಿಸಂಗಿಲ್ಲ. ಯಾಕೆ ಮಾಡೋದು? ಅವ್ರು ಮಾಡೋದೇ ಗ್ರಾಮದ ಒಳ್ಳೇದಕ್ಕೋಸ್ಕರ.
ಅಲ್ರಿ, ಇವ್ರ ಹೆಸರು ಬಹಿರಂಗ ಪಡಿಸೋದ್ರಿಂದ ಅವ್ರ ಜೀವ ಬೆದರಿಕೆ ಐತಿ.
ದಯವಿಟ್ಟು ಅದನ್ನ ಮಾತ್ರ ನೀವು
ಇದನ್ನ ಯಾರು ಹೇಳ್ತಾರ್ರಿ?
ಹೇಳ್ಬಿಡಿ ಸರ್ ನಿಮ್ಗೆ.
ಅಂದಪ್ಪ ಜೀವ ಬೆದರಿಕೆ ಐತಿ ಅದು. ಹಾ, ಮತ್ತೆ.
ಸಿಗರೇಟ್ ಸಿಗಲ್ಲ ಇಲ್ಲಿ. ಸಿಗರೇಟ್ ಇಲ್ಲನ್ರಿ? ಓನ್ಲಿ ಡಿಂಗ್ಸ್.
ಅದೊಂದು ಬಿಟ್ಟು ಮತ್ತೆ ಯಾರು ಬರಲ್ಲ ನೋಡ.
ಎಣ್ಣೆಯವ್ರು ಬಿಟ್ರೆ ಯಾರು ಬರಲಿಲ್ಲ.
ಯಾರು
ಇಂಥವು ಗುಟ್ಕಾ ಪಟ್ಕ ಬೇಕಾದ್ರಿ?
ಹುಡುಗ ಯಾರು ತೊಗೊಳಲ್ಲ ಅಂಗಡ್ಯಾಗ. ನಮ್ಮ ಮಾರು ಸೇರೆ ಒಂದ ಅಂತ ಗೊತ್ತೈತೆ.
ಓನ್ಲಿ ಶರ್ಯ ಒಂದ.
ಅದನ್ನ ಬಿಟ್ಟು ಮತ್ತೆ ಯಾರು ತೊಗೊಳಲ್ಲ.
ಬಿಯರ್ ಅದಾವನ್ರಿ?
ಇಲ್ಲಿ ಸಿಗೋದಿಲ್ಲ ರೀ ಅವೆಲ್ಲ, ದೊಡ್ಡ ರೊಕ್ಕ ಕುಡಿದಿಲ್ಲ.
ಅವೇಡ್ಸು BP
BP ಹತ್ತಿರಲ್ಲ ಸರ್.
ಇಲ್ಲಿ ಇಲ್ಲಲ್ರಿ BP.
ಅಲ್ಲಿ ಬಾರ ಐತೆ ನೋಡಿ, ಇಲ್ಲಿಂದ 2 ಕಿಲೋಮೀಟ್ರ್.
ಎಲ್ಲೈತ್ರಿ?
ಚಿಕ್ಕಮಗಳೂರು ಕ್ರಾಸ್ 2-2.5 ಕಿಲೋಮೀಟ್ರ್.
ಚಿಕ್ಕಮಗಳೂರು ಕ್ರಾಸ್ನಾಗ ಐತೇನ್ರಿ?
ಹ್ಞೂ.
ಎಲ್ಲಿ ಓಟಿ ಅವಾರ್ಡ್ಸ್ ಅಷ್ಟೇನ್ರಿ?
ಎಲ್ಲಿ 50 ಚಾಯ್ಸ್.
ಐವರ್ಸ್ ಚಾಯ್ಸ್, ಓಟಿನೂ ಇಲ್ಲ.
ಹ್ಞೂ, ಒಟ್ಟು ಅವ್ನು ಕೇಳಬೇಡ್ರಿ ಇಲ್ಲಿ. ಬೇಡ ಸುದ್ದಿ ಸತ್ತಾಗಿವ ಬದುಕ್ದಾಗಿವ.
ಹ್ಞೂ, ನೀನು ಅನಾಹುತಲ್ಲಿ ಇದು.
ಅದು ಇದು ಐತನ ಅಲ್ಲಿ ಕೊಡ್ರಿ.
ಏನು?
ಫುಲ್ ಕೊಟ್ರಿ ಎಷ್ಟದ?
ಇದು ಏ ಮಾರೋದಿಲ್ರಿ ನಾನು.
IB.
ನಾ ಮಾರೋಲ್ರಿ ಅವನ್ನ. ಆಗ ಯಾರು ತಂದು ಕೊಟ್ಟಿರ್ತಾರ ಬಾಟ್ಲಿ, ಅವ್ರು ಇಟ್ಟಿರ್ತೀನಿ ಹೆಚ್ಚಿಗೆ. ಅದಿಲ್ಲ ಈಗ ಹೆಚ್ಚು ಹೋದಾಗೆಲ್ಲ ಹೆಚ್ಚಿಗೆ ಆಗಿ ಕೊಟ್ಟು ಹೋಗಿರ್ತಾರೆ. ಚಂದಿ ಮುಂದೆ ಕುಡಿತಾರೆ.
ಮಾಪದ.
ಹಲೋ, ಬಾಯ್ಲೆ.
ಮಾಪದ IB ಅಂತ ಅನ್ಕೊಂಡು ನೀನು ಮಾಪದ.
IB ತಂದು ಕುಡ್ದಾರ, ನಾವು ಮಾರೋದಿಲ್ಲ ಅವನ್ನ. ದೊಡ್ಡ ರೇಟ್ ಎಲ್ಲ ಯಾರೂ ಕುಡಿದಿಲ್ಲ ಇಲ್ಲಿ.
ಓನ್ಲಿ ಚಾಯ್ಸ್ ಸಾವೇರ್ಸ್.
ಬೇಡ.
ಎರಡು ಬಿಟ್ರೆ ಏನಿಲ್ಲ.
ಹಲೋ ರೀ, ಇಲ್ಲಿ ಮಾತಾಡ್ತಾರಂತ ನೋಡಿರಿ ಸರ್ ಅವರು. ಏನು ನಿಮ್ಮ ಹೆಸ್ರೇನು ಸರ್? ಇಲ್ಲಿ ಬಸರಾಪುರ ದಾಟಿಂದ ತರ್ಬಿ ಸರ್ ಅವ್ರ ಗಾಡಿ ಅದಕ್ಕೆ. ಹ್ಞೂ ರೀ. ಮಾತಾಡಂಗಿಲ್ಲ ಅಂತಾರೆ ಅವ್ರು. ಹ್ಞೂ ರೀ. ಅವ್ರು ಮಾತಾಡೋಕೆ ಅಂತಾರೆ ಅವ್ರು ಸರ್. ಹ್ಞೂ ರೀ. ಅದ ರೀ, ಅವ್ರು ಮಾತಾಡೋಕೆ ಅಂತಾರೆ ರೀ ಅವ್ರು. ಹ್ಞೂ ಸರ್, ಅದ ರೀ. ಮಾತಾಡಿರಿ ಸರ್. ಹ್ಞೂ ರೀ. ಅವ್ರು ಮಾತಾಡವಲ್ರಿ ಅವ್ರು ಸರ್.
ಎಷ್ಟು ಅದಾವ ಅದ್ರಾಗ?
ಮೂರು ಬಾಕ್ಸ್ ಐತೆ ಸರ್.
ಯಾವ ಮೂರು ಕೇಸ್ ಐತೆ ಒಟ್ಟು?
ಹ್ಞೂ ಸರ್. ಇಲ್ಲಿ ಹಳೆ ಸಂತಿ ಬಜಾರ್.
ಹಳೆ ಸಂತೆ ಬಜಾರ್. ಎಲ್ಲಿ ಎಲ್ಲಿ ಕೊಡಾಕತ್ತೀರಿ ಈಗ?
ಹಿರೇಮಣ್ಣೂರು ಸರ್.
ಹಿರೇಮಣ್ಣೂರು. ತಾವು ಯಾವ ಊರವ್ರು?
ನಮ್ಮದು ಇಲ್ಲಿ ಕೃಷ್ಣಾಪುರ ಸರ್.
ಕೃಷ್ಣಾಪುರ. ತಮ್ಮದು ಬಾರನ?
ಬಾರ್ ಸರ್, ನಮ್ಮ ಕೆಲಸಗಾರ ನಾವು.
ಕೆಲಸಗಾರ.
ಹ್ಞೂ ರೀ.
ಡೈಲಿ ಸಪ್ಲೈ ಮಾಡ್ತಾರನ?
ವಾರದಾಗ ಒಂದು ಸರಿ ಎರಡು ಸಲ ಹೋಗಿರ್ತಾರೆ ಅವ್ರು. ಯಾರು ಇಲ್ಲಿಕಂದ್ರೆ ಕಳ್ಸಿರ್ತಾರೆ ರೀ ಅವರು.
ಹೌದು ರೀ.
ಹ್ಞೂ ರೀ.
ಮೂರು ಕೇಸ್ ಅದಾವನು ರೀ?
ಹ್ಞೂ ಸರ್.